Hi sir, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಿ?
ಸೂಪರ್.
ಹಾಂ
ನಿಮ್ಮನ್ನ ಫಸ್ಟ್ ಲಾಸ್ಟ್ ಟೈಮ್ ಮೀಟ್ ಮಾಡಿದ್ದು ಜಲಂಧರದಲ್ಲಿ ಇಂಟರ್ವ್ಯೂಲಿ.
ಹಾಂ ಹಾಂ
ಈಗ sambhavami yuge yuge pramod Shetty ಅವರು DC Suresh Pratap ಆದರು.
ಹಾಂ
ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಚೆನ್ನಾಗಿದೆ. ಅಂದರೆ ಕ್ಯಾರೆಕ್ಟರ್ ಡಿಸೈನ್ ಮಾಡ್ಕೊಂಡಿರೋದು ಚೆನ್ನಾಗಿದೆ, ಸಬ್ಜೆಕ್ಟ್ ಚೆನ್ನಾಗಿದೆ. ಒಂದು ಹಳ್ಳಿಯ ರಾಜಕೀಯವನ್ನು ಹೇಗೆ ತೋರಿಸ್ಬೇಕು ಅಥವಾ ಹಳ್ಳಿಯ ಬೆಳವಣಿಗೆ, ಇವತ್ತಿನ ಸಿಟಿ ಮಕ್ಕಳೆಲ್ಲ ಹಳ್ಳಿಗೆ ಹೋಗಿ ಸೇರ್ಕೋತಾ ಇದ್ದಾರೆ, ಇದು ಹಳ್ಳಿ ಮಕ್ಕಳೆಲ್ಲ ಸಿಟಿಗೆ ಹೋಗಿ ಸೇರ್ಕೋತಾ ಇದ್ದಾರೆ.
ಹೌದು, ಹಳ್ಳಿ ಮಕ್ಕಳು ಸಿಟಿ.
ಸೊ ಅದ್ರ ಬದಲು ಹಳ್ಳಿಯಲ್ಲೇ ಉಳ್ಕೊಂಡು ಏನೆಲ್ಲ ರೆವಲ್ಯೂಷನ್ ಮಾಡ್ಬೋದು ಅನ್ನೋದನ್ನು ಕೆಲವೊಂದು ಸಿನಿಮ್ಯಾಟಿಕ್ ಲಿಬರ್ಟಿ ಇದೆ, ಬಟ್ ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳನ್ನ ತುಂಬ ಚೆನ್ನಾಗಿ ಹೇಳಕ್ಕೆ ಹೊರಟಿದ್ದಾರೆ. ಸೊ ಹಾಗೆ DC ಅನ್ನುವಂಥ ಕ್ಯಾರೆಕ್ಟರ್, ಯೂಶ್ವಲಿ DC ಅವರು ಎಲ್ಲೋ ಬೇರೆ ಸಿಟಿಲಿ ಇರ್ತಾರೆ, ಯಾವುದೋ ಬೇರೆ ಕಡೆ ಇರ್ತಾರೆ. ಬಟ್ ಇವನು ಅದೇ ಹಳ್ಳಿ ಒಳಗಡೆನೇ ಆ DCಯನ ಮನೇನ ಪ್ಲೇಸ್ ಮಾಡೋಕ್ಕೆ ಮಾಡಿರುವಂಥ ಐಡಿಯಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಅನಿಸುತ್ತೆ ಸಿನಿಮಾದಲ್ಲಿ. And as usual positive negative characters ಇದ್ದೇ ಇರುತ್ತೆ. ನಾನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ ತಕ್ಷಣ ಎಲ್ಲ DCಗಳು ನೆಗೆಟಿವ್ ಅಂತಲ್ಲ, ಅಥವಾ ನಾವು ಪಾಸಿಟಿವ್ ಮಾಡಿದ ತಕ್ಷಣ ಎಲ್ಲ DCಗಳು ಪಾಸಿಟಿವ್ ಆಗಿರ್ತಾರೆ ಅನ್ನೋದಕ್ಕಲ್ಲ.
ಹೌದು,
ಸೊ ಎಲ್ಲ ಕ್ಯಾರೆಕ್ಟರ್ಗಳು, ನೀವು ಹೀರೋಗಳು ತೊಗೊಂಡ್ರೆ, ಆರ್ಟಿಸ್ಟ್ಗಳು ತೊಗೊಳ್ಳಿ, ಯಾವುದೇ ಫೀಲ್ಡಲ್ಲಿ ತೊಗೊಳ್ಳಿ, ಪೊಲೀಸವ್ರು ತೊಗೊಳ್ಳಿ ಅಥವಾ ಪೊಲಿಟಿಷಿಯನ್ಸ್ ತೊಗೊಳ್ಳಿ, ಒಬ್ಬ ಕೆಟ್ಟವನಿದ್ರೆ ಇನ್ನೊಬ್ಬ ಒಳ್ಳೆಯವನಿದ್ದೇ ಇರ್ತಾನೆ. ಸೊ ಹಾಗಾಗಿ ನಾವು ಅದನ್ನು ಕಂಪ್ಯಾರಿಸನ್ ಅಂತ ತೊಗೊಳಕ್ಕಾಗಲ್ಲ ಯಾವುದೇ ಕ್ಯಾರೆಕ್ಟರ್ನ. ಬಟ್ ಸುಮಾರಷ್ಟು ಹಳ್ಳಿಯ ಬೆಳವಣಿಗೆಗಳಿಗೆ ಪ್ಲಸ್ ಪಾಯಿಂಟು DCಗಳಾಗ್ತಾರೆ, ಮೈನಸ್ ಪಾಯಿಂಟು DCಗಳಾಗ್ತಾರೆ. ಸೊ ಆ ರೀತಿಯಲ್ಲಿ ಒಂದು ಪ್ರಾಜೆಕ್ಟ್ನ ಪ್ರೊಜೆಕ್ಟ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ತುಂಬ ಚೆನ್ನಾಗಿರುವಂಥ ಕ್ಯಾರೆಕ್ಟ್ರು. ಆ್ಯಂಡ್ ಹೊಸ ತಂಡಗಳು ಏನಂದರೆ, ಒಂದು ಒಳ್ಳೆ ಸಿನಿಮಾ ಬಂದ್ಬಿಟ್ರೆ ಅವ್ರಿಗೆ ಇನ್ನೊಂದು 4 ಸಿನಿಮಾ ಮಾಡೋಕ್ಕೆ ಧೈರ್ಯ ಬರುತ್ತೆ.
ಮಾಡೋಕ್ಕೆ ಹೌದು,
ಸೊ ಹಾಗಾಗಿ ಬರಲಿ ಅನ್ನೋ ಯೋಚನೆಯಿಂದ ಹೊಸ ತಂಡಗಳಿಗೆ ಬ್ಯಾಕಪ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಇರ್ತೀನಿ ನಾನು.
ಅದು 100% ನಿಜ ಸರ್.
ಎಸ್,
ಸರ್, ಅಂದರೆ DC ಅಂದರೆ ಒಂದು ಹಳ್ಳಿನ ಡೆವಲಪ್ಮೆಂಟ್ ಮಾಡೋಕ್ಕೆ ಎಷ್ಟು ಪ್ರಾಮುಖ್ಯತೆ ಇರುತ್ತೆ?
ಅಂದರೆ ನೋಡಿ, ಗೌರ್ಮೆಂಟ್ ಸ್ಕೀಮ್ಗಳು ತುಂಬ ಜನ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಬಟ್ ನಾನು ಹೇಳೋದೇನು ಅಂದರೆ, ಗೌರ್ಮೆಂಟ್ ಸ್ಕೀಮ್ಗಳು ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಅದು ಜನರಿಗೆ, ಸಾಮಾನ್ಯ ಜನರಿಗೆ ತಿಳುವಳಿಕೆನೇ ಇರಲ್ಲ. ಇವತ್ತಿಷ್ಟೆಲ್ಲ ಟೆಕ್ನಾಲಜಿ ಇದ್ದೂ, ಮೊಬೈಲು, ಲ್ಯಾಪ್ಟಾಪು, ಇಂಟರ್ನೆಟ್ಟು ಎಲ್ಲ ಇದ್ದೂ ಇವತ್ತೇ ರೀಚ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಅವತ್ತಿನ ಹೆಂಗೆ ರೀಚ್ ಆಗ್ತಿತ್ತು? ಅವತ್ತೂ ರೀಚ್ ಆಗ್ತಿರಲಿಲ್ಲ. ಸೊ ಇದನ್ನು ತಿಳಿಸ್ಕೊಡೋದಕ್ಕೆ ಒಂದೇ ಒಂದು ಮಾಧ್ಯಮ ಇರೋದು ಯಾರು ಅಂದರೆ ಆ ಹಳ್ಳಿಯ DC, ಆ ಊರಿನ DC, district commissioner ಅಂದಾಗ್ಲೇ ನಿಮಗೆ ಅವರು ಅದಕ್ಕೆ ಒಂದು ಅಭಿಯಾನವನ್ನು ಮಾಡಬೇಕು, ಅವರು ಅದಕ್ಕೆ ಒಂದು ಜನರಿಗೆ ತಲುಪಿಸುವಂಥ ಕೆಲಸಗಳನ್ನ ಮಾಡಬೇಕು. ಗುರು, ನಿಮಗೆ ಫೆಸಿಲಿಟಿ ಇದೆ, ಬೇಕಿದ್ದರೆ ತಗೊಳ್ಳಿ ಅನ್ನುವಂಥದ್ದನ್ನು, ಆ ಫೆಸಿಲಿಟಿಗಳನ್ನ ಹೇಳೋದಕ್ಕೆ ನಮಗೆ ಜನ ಬೇಕು.
ಹೌದು
ಯಾಕಂದರೆ ಮುಗ್ಧರು ಹಳ್ಳಿ ಜನ, ರೈತರು ಯಾವತ್ತೂ ಮುಗ್ದ್ರೆ, ಅವ್ರಿಗೆ ಅವ್ರ ಗದ್ದೆ ಅವ್ರ ಬೆಳೆ ಬಿಟ್ಟರೆ ಅವ್ರಿಗೆ ಬೇರೆ ಪ್ರಪಂಚ ಗೊತ್ತಿರಲ್ಲ. ಇತ್ತೀಚೆಗೆ ಸ್ವಲ್ಪ ರಾಜಕೀಯನ ಕಲ್ತ್ಕೊಂಡಿದ್ದಾರೆ ಬಿಟ್ಟರೆ, ಇಲ್ಲಾಂದರೆ ಪಾಪ ಅವರು they are very innocent.
ಹೌದು, ಕಲ್ತ್ಕೊಂಡು
ಅವ್ರಿಗೇನು ಅಂದರೆ ಹೋಗಿ ಹೇಳಬೇಕು, ನೋಡಿ ನಿಮ್ಮ ಒಳ್ಳೇದಕ್ಕೇ ಈ ಥರದ್ದೊಂದು ಕಾರ್ಯಕ್ರಮ ಬಂದಿದೆ, ಅದು ಯಾವ ಗೌರ್ಮೆಂಟಿಂದ ಬೇಕಾದ್ರೆ ಆಗ್ಬೋದು, ಯಾವ್ದು ಬೇಕಾದ್ರೆ ರಾಜಕೀಯ ಪಕ್ಷ ಆಗ್ಬೋದು. ಸೊ ಇದು ಬಂದಿದೆ ಅಂತ ಹೇಳುವಂತಹ ಒಂದು ಜವಾಬ್ದಾರಿಯುತವಾದ ಜಾಗದಲ್ಲಿ ಕೂತಿರುವಂಥವ್ರು DC. So ಆ ಥರದ್ದೆಲ್ಲ ಈ ಸಿನಿಮಾದಲ್ಲಿ ಅಷ್ಟೆಲ್ಲ ತುಂಬ ಡೀಟೇಲಾಗಿ ಹೇಳೋಕ್ಕೆ ಹೋಗಿಲ್ಲ. ಬಟ್ ನಾನು ಆ್ಯಸ್ ಎ ಕಾಮನ್ ಮ್ಯಾನ್ ಹೇಳೋದೇನು ಅಂದರೆ, DCಗಳಿಗೆ ತುಂಬ ದೊಡ್ಡ ಜವಾಬ್ದಾರಿ ಇರುತ್ತೆ. ತುಂಬ ದೊಡ್ಡ ಜವಾಬ್ದಾರಿ ಅಂದರೆ ಹಳ್ಳಿನ ದಿಲ್ಲಿ ಮಾಡೋಷ್ಟು ದೊಡ್ಡ ತಾಕತ್ತು ಕೂಡ ಅವ್ರ ಕೈಯಲ್ಲಿರುತ್ತೆ.
ಕೆಪಾಸಿಟಿ. ಸರ್, ಈ DC ಅನ್ನೋ ಪಾತ್ರ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಮಾಡಿದಂಥದ್ದು ಪಾತ್ರ.
DC ಹೌದು, DC ಫಸ್ಟ್ ಟೈಮ್ ಮಾಡಿದ್ದು. ಪೊಲೀಸಲ್ಲಿ ಎಲ್ಲ ಕ್ಯಾಟಗರಿನೂ ಮುಗಿಸಿದ್ದೀನಿ.
ಹಾಂ, ಮುಗಿಸಿದ್ದೀರಾ.
DC ಇದು ಹೌದು, ಫಸ್ಟ್ ಟೈಮ್ ಮಾಡಿದ್ದು.
DC ಪಾತ್ರ ಮಾಡೋಕ್ಕೆ ಏನಾದರೂ DC ಅವ್ರ ಹತ್ರ ಏನೋ ಕಲ್ತ್ಕೊಂಡಿದ್ರಾ? ಇಲ್ಲ, ನೀವೇ ಓನ್ ತಯಾರಿ ಮಾಡಿದ್ರ ಏನಾದರೂ?
ಇಲ್ಲ, ನಾನು ಅಂದರೆ ನಾನು ವರ್ಕ್ಶಾಪ್, ನನಗೆ ನಾನೇ ವರ್ಕ್ಶಾಪ್ ಮಾಡ್ಕೋತೀನಿ. ನಾನು ಯೂಶ್ವಲಿ ಏನು ಅಂದರೆ, ಯಾವ ಕ್ಯಾರೆಕ್ಟರ್ ಮಾಡ್ತೀನಿ ಆ ಕ್ಯಾರೆಕ್ಟರ್ನ ಒಂದು ಸ್ವಲ್ಪ ಗೂಗಲ್ ಮಾಡ್ತೀನಿ. ಯಾರಿದ್ದಾರೆ, ಅವ್ರ ಹಾವಭಾವ ಹೆಂಗಿರುತ್ತೆ, ಅವ್ರು ಹೆಂಗೆ ಓಡಾಡ್ತಾರೆ, ಹೆಂಗೆ ಕಾಣಿಸ್ಕೋತಾರೆ, ಹೆಂಗೆ ನಿಂತ್ಕೋತಾರೆ, ಈ ಥರದ್ದೊಂದು ಸಣ್ಣ ಪುಟ್ಟ ರಿಸರ್ಚ್ಗಳು ಮಾಡ್ತೀನಿ ನಾನು. ನಮ್ಗೆ ಇವತ್ತು ಇಂಟರ್ನೆಟ್ ಆಕ್ಸೆಸಿಬಲ್ ಹೆಂಗಿದೆ ಅಂದರೆ, DC ಭಾಷಣ, ಎನಿ DC speech ಅಂತ ಕೊಟ್ಬಿಟ್ರೆ ಯಾರೋ ಒಬ್ಬರು ಮೈಕಲ್ಲಿ ಮಾತಾಡ್ತಿರೋದು ಬರುತ್ತೆ.
ಹೌದು,
DC office ಅಂತ ಕೊಟ್ಟರೆ ಅವ್ರ ಆಫೀಸಲ್ಲಿ ಹೆಂಗೆ ಬಿಹೇವ್ ಮಾಡ್ತಾರೆ ಅನ್ನೋದು, ಅಥವಾ ಯಾರ ಜೊತೆನಾದ್ರು ಇಂಟರ್ವ್ಯೂ ಮಾಡ್ತಾ ಅವ್ರು ಹೆಂಗೆ ನಿಂತ್ಕೋತಾರೆ, ಹೆಂಗೆ ಕೂತ್ಕೋತಾರೆ, ಇದನ್ನೆಲ್ಲ ಒಂಚೂರು ಅಬ್ಸರ್ವ್ ಮಾಡ್ತೀವಿ.
ಆಫೀಸ್. ಹ್ಞೂ,
ಬೇರೆ ಬೇರೆ ಅವ್ರದ್ದು, ಒಬ್ರದ್ದನ್ನೇ ಅಬ್ಸರ್ವ್ ಮಾಡಲ್ಲ, ಕಾಪಿ ಆಗುತ್ತೆ. ಸೊ ಬೇರೆ ಬೇರೆ ಅವ್ರದ್ದನ್ನು ಅಬ್ಸರ್ವ್ ಮಾಡಿ ಅದರಲ್ಲಿ ನಮಗೆ ಯಾವುದು ನಮ್ಮ ಬಾಡಿ ಲ್ಯಾಂಗ್ವೇಜಿಗೆ ಅಡ್ಜಸ್ಟ್ ಆಗುತ್ತೆ ಅದನ್ನು ತೊಗೊಂಡು ನಾನು ಮಾಡ್ತೀನಿ.
ಬಾಡಿ ಲ್ಯಾಂಗ್ವೇಜ್.
ಆ ವರ್ಕ್ಶಾಪ್ಗಳು ನಾನು ಯೂಶ್ವಲಿ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಮಾಡ್ತೀನಿ.
ಇದೆಲ್ಲ ನಾಟಕದಿಂದನೇ ಬಂದಿರೋದು ಆಲ್ಮೋಸ್ಟ್.
<laughs> ಅಂದರೆ
ತುಂಬ ಜನ ಫಾಲೋ ಅಪ್ ಮಾಡಲ್ಲ ಈ ಥರ ಯಾರೂ.
ಎಕ್ಸಾಕ್ಟ್ಲಿ, ಅಂದರೆ ರಂಗಭೂಮಿ ಕಲ್ಸ್ಕೊಡೋದೇ ಅದನ್ನು, ಪರ್ಫೆಕ್ಷನ್, ಡೆಡಿಕೇಶನ್, ಶಿಸ್ತು. ಸೊ ಇದು ಮೂರನ್ನ ನಾವು ತುಂಬ ಚಾಚು ತಪ್ಪದೆ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಬೆಟರ್ ಆ್ಯಕ್ಟರ್ ಆಗೋಕ್ಕೆ ಎಲ್ಲ ಸಾಧ್ಯತೆಗಳಿದೆ.
ಸರ್, ಈ ಫಿಲಮ್ ಬರೋಕ್ಕೆ ಮುಂಚೆ ಈ ಟೈಟಲ್ sambhavami yuge yuge ಫಸ್ಟೇ ಗೆಸ್ ಅವರೇ ಹೇಳಿದ್ರ, ಇಲ್ಲ ನೀವು ಬಂದ ಮೇಲೆ ಇಟ್ಟಿದ್ದ ಏನಾದರೂ?
ಇಲ್ಲ ಇಲ್ಲ, ಮುಂಚೆನೇ ಇಟ್ಟಿದ್ರು sambhavami yuge yuge ಅಂತ. ಬಟ್ ನಾನು ಕೇಳಿದೆ, ಅಂದರೆ ಈ ಟೈಟ್ಲ್ ಹೆಂಗೆ ಸಂಬಂಧ ಪಡುತ್ತೆ ಸಿನಿಮಾಗೆ ಅಂತ.
ಹೌದು.
ಅಂದರೆ ಆ ಸಂದರ್ಭಕ್ಕೆ ನಿಮಗೆ ಕೃಷ್ಣ ಅರ್ಜುನಂಗೆ ಹೇಳಿದಂತಹ ಒಂದು ಮಾತದು. ಸೊ ಹಾಗಾಗಿ ಅದು ಈ ಸಿನಿಮಾ ಈ ಕತೆಗೆ ತುಂಬ ಆ್ಯಪ್ಟ್ ಆಗುತ್ತೆ ಸರ್ ಅಂತಂದರು. ನನಗೆ ಅಂದರೆ ಡಿಬೇಟಬಲ್, ಅವ್ರನ್ನ ಕೂರಿಸ್ಕೊಂಡು ಮಾತಾಡಿದ್ರೆ ಸುಮಾರು ಹೊತ್ತು ಬೇಕಾದ್ರೆ ಮಾತಾಡಬೋದು ಇದ್ರ ಬಗ್ಗೆ, ಯಾಕಿಟ್ರಿ, ಹೆಂಗಿಟ್ರಿ, ಏನಿಟ್ರಿ ಅಂತ.
ಹ್ಞೂ
ಬಟ್ ಸ್ಟಿಲ್ ನನಗೆ ಒನ್ ಲೈನರ್ ಆಗಿ ಅವರು ಕತೆ ಹೇಳಿದಾಗ ಇದೇ ಪೊಟೆನ್ಷಿಯಲ್ ಇದೆ, ಈ ಟೈಟ್ಲ್ ಇಡ್ಬೋದು ಅಂತ ಅನಿಸಿತ್ತು ನನಗೆ. ಸೊ ನೋಡ್ಬೇಕೀಗ, ಪೂರ್ತಿ ಸಿನಿಮಾ ನಾನು ನೋಡಿಲ್ಲ, ನನ್ನ ಪಾತ್ರ ಮಾತ್ರ ಮಾಡೋಗಿರೋದ್ರಿಂದ. ಸೊ ನಾನು ಪೂರ್ತಿ ಸಿನಿಮಾ ನೋಡ್ಬೇಕು, ಹೆಂಗೆ ಜಸ್ಟಿಫೈ ಮಾಡ್ತಾರೆ ಈ ಟೈಟ್ಲಿಗೆ ಅಂತ. I am also waiting.
Sir, ಈಗ ಅರ್ಜುನ ಆಗಿ ಹೀರೋ ಅಜಯ್ ಅವರಿದ್ದಾರೆ, ಕೃಷ್ಣ ಯಾರು?
ಹೌದು.
ನೀವೇನಾ ಇಲ್ಲ ಬೇರೆ ಯಾರಾದರೂ ಬರ್ತಾರಾ?
ಇಲ್ಲ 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 ಇಲ್ಲ, ಕೃಷ್ಣ ಇನ್ನೊಬ್ರು. ನಾನು ಕೃಷ್ಣನ ಪಾತ್ರ ಮಾಡಲಿಲ್ಲ. ಕೃಷ್ಣ ಅವನ ಫ್ರೆಂಡ್ ಕ್ಯಾರೆಕ್ಟರ್, ಇನ್ನೊಬ್ಬ ಲಾಯರ್ ಕ್ಯಾರೆಕ್ಟರ್ ಮಾಡಿದ್ದಾನೆ. ಸೊ ಅವನು ಆ ಪಾತ್ರವನ್ನು ಹ್ಯಾಂಡಲ್ ಮಾಡ್ತಾನೆ. ಆ್ಯಂಡ್ ಅಂದರೆ ಪಾತ್ರಗಳ ಸೃಷ್ಟಿನೂ ಕಲ್ಪನೆಯೂ ತುಂಬ ಚೆನ್ನಾಗಿದೆ ಅವ್ರದ್ದು. Krishna is a lawyer here.
Arjuna ಈಗ
ಹೌದು, ಅರ್ಜುನ ಹೀರೋ ಆದರೆ ಕೃಷ್ಣ ಲಾಯರ್ ಆಗ್ತಾನೆ. ಅಂದರೆ ನ್ಯಾಯಯುತವಾಗಿ ನಿಮಗೆ ಅಂದರೆ ಕನ್ನಿಂಗ್ನೆಸ್ಸು ಇರಬೇಕು, ಅಟ್ the same ಟೈಮ್ ನೀನು ತುಂಬ ಹಾನೆಸ್ಟಾಗು ಪ್ರಾಪರಾಗು ನ್ಯಾಯವಾಗಿ ಬಿಹೇವ್ ಮಾಡಬೇಕು ಅನ್ನೋದಕ್ಕೆ ಕೃಷ್ಣನ ಪಾತ್ರ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಹೌದು
ಸೊ ಹಾಗಾಗಿ ಆ ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರೈಸೇಷನ್ನು ಕೂಡ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ, ಅಂದರೆ ಜಸ್ಟಿಫೈ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಸರ್, ಈ ಕಾಂಬಿನೇಷನ್ ಏನಾದರೂ ಬರುತ್ತಾ ಸುಧಾರಾಣಿ ಮೇಡಮ್ ಜೊತೆ ಏನಾದರೂ?
ಸುಧಾರಾಣಿ ಮೇಡಮ್ ಜೊತೆ ಇಲ್ಲ, ನಂದು ಕಾಂಬಿನೇಷನ್ ಇಲ್ಲ ಇಲ್ಲ ಇಲ್ಲ.
ಅಂದರೆ
ನಂದು ಇಂಡಿವಿಜುವಲ್ ಟ್ರ್ಯಾಕ್ ಹೋಗುತ್ತೆ, ಅವ್ರದ್ದು ಇಂಡಿವಿಜುವಲ್ ಟ್ರ್ಯಾಕ್ ಹೋಗುತ್ತೆ.
ಒಂದು DC ಅಂದರೆ ಅವ್ರದ್ದೇ ಒಂದು ಗತ್ತಿರುತ್ತೆ, ಸೊ ಅದೇ ಪಾತ್ರದಲ್ಲಿ ಹೋಗುತ್ತೆ.
ಹೌದು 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 ಹೌದು.
ಸರ್, ಅಂದರೆ ಈ ಹೊಸಬ್ರದ್ದು ಸಿನಿಮಾಗಳು ಒಪ್ಕೊಳ್ಳೋದಕ್ಕೆ ನಿಮ್ಮ ಏನು ನೋಡ್ತೀರಾ? ಅಂದರೆ ಪ್ರೊಡಕ್ಷನ್ ಏನಾದರೂ ನೋಡ್ತೀರಾ, ಆ ಥರ ಏನಾದರೂ?
ಇಲ್ಲ, ಹಾಗೇನಿಲ್ಲ. ಪ್ರೊಡಕ್ಷನ್ನು ಏನು ಡಿಫ್ರೆನ್ಸ್ ಮಾಡಲ್ಲ ನನಗೆ. ಡಿಫ್ರೆನ್ಸ್ ಮಾಡೋದು ಡೈರೆಕ್ಟರ್ ಎಬಿಲಿಟಿ ಮತ್ತು ಅವ್ನ ಥಾಟ್ ಪ್ರೊಸೆಸ್ ಹೆಂಗಿದೆ ಅಂತ. ಸೊ ಪ್ರತಿ ಸರಿನೂ ಯಾವ್ದಾದ್ರು ಒಬ್ಬರು ಡೈರೆಕ್ಟರ್ ಬಂದು ಕತೆ ಹೇಳಿದಾಗ ನಾನು ಮುಖದ ಮುಂದೆ ಇಲ್ಲ ಅಂತ ಹೇಳಿ ಕಳ್ಸೋಕೆ ಹೋಗಲ್ಲ. ಯಾಕಂದರೆ ಅವ್ರನ್ನ ಡಿಸ್ಕರೇಜ್ ಮಾಡ್ದಂಗೆ ಆಗತ್ತೆ. ಅಂದರೆ ನನಗಿಷ್ಟ ಆಗಲಿಲ್ಲ ಅಂದ್ರೆ ನನಗಿಷ್ಟ ಆಗಲಿಲ್ಲ ಅಷ್ಟೇ, ಅದಕ್ಕೆ ಅವ್ನ ಕಥೆನೇ ಚೆನ್ನಾಗಿಲ್ಲ ಅಂತ ಹೇಳಬಾರ್ದಲ್ಲ. ಸೊ ಹಾಗಾಗಿ ಕೆಲವ್ರನ್ನ ನಾನು ಹೇಳ್ತೀನಿ, ನಿಮಗೆ ತಿಳಿಸ್ತೀನಿ ಅಂದ್ಬಿಟ್ಟು ಕಳಿಸ್ತೀನಿ. ಸೊ ಅದಾದಮೇಲೆ ನಾನು ಆರಾಮಾಗಿ ಅವ್ರನ್ನ ಕೂಲ್ ಮೈಂಡಿಗೆ ತಂದು, ಇಲ್ಲಪ್ಪ ನನಗೆ ಆಗಲ್ಲ ಈ ಕ್ಯಾರೆಕ್ಟರ್ನ ಅಂತ ಹೇಳ್ತೀನಿ. ಕೆಲವ್ರನ್ನ ನಾನು ಅಂದರೆ ಅವರು ಪಾತ್ರವನ್ನು ಎಕ್ಸ್ಪ್ಲೇನ್ ಮಾಡೋ ರೀತಿ ಮತ್ತು ಅವ್ರ ಪ್ಯಾಷನ್ ಗೊತ್ತಾಗ್ಬಿಡುತ್ತೆ. ಯಾರು ಶೋಕಿಗೆ ಸಿನಿಮಾ ಮಾಡ್ತಾರೆ, ಯಾರು ನಿಜವಾಗ್ಲೂ ಕಷ್ಟಪಟ್ಟು ಸಿನಿಮಾ ಮಾಡೋದಕ್ಕೆ ಬಂದಿದ್ದಾರೆ ಅನ್ನೋದು ಅವ್ರ ಮಾತುಕತೆಯಲ್ಲಿ ಒಂದು 10 ನಿಮಿಷ ನಾವು ಕೂತು ಮಾತಾಡ್ತಾನೆ ಗೊತ್ತಾಗ್ಬಿಡುತ್ತೆ. ಸೊ ಆ ನಿಟ್ಟಿನಲ್ಲೂ ಸುಮಾರಷ್ಟು ಡಿಸಿಷನ್ಸು ಚೇಂಜ್ ಆಗುತ್ತೆ ನಂದು. ಆ್ಯಂಡ್ ಮೇಜರ್ಲಿ ನನಗೆ ಆ ಪಾತ್ರ ಚಾಲೆಂಜಿಂಗ್ ಆಗಿದ್ದರೆ ಯಾವ ಥರ ಪ್ರೊಡಕ್ಷನ್ ಬೇಕಾರಾದರೂ ಒಪ್ಕೊಂಡ್ಬಿಡ್ತೀನಿ ನಾನು.